ಸದನದಲ್ಲಿ ಎಚ್ ಕೆ ಪಾಟೀಲ್ ಐದು ಸಂಪುಟಗಳ ಲೋಕಾರ್ಪಣೆ ಜನವರಿ ಹದಿಮೂರರಂದು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ರಾಜಕಾರಣ ಒಂದು ಪವಿತ್ರ ಕಾಯಕ, ಜನಸೇವೆ ಮಾಡುವುದೇ ಒಂದು ಸೌಭಾಗ್ಯ. ಜನಧ್ವನಿ ಸದನದ ಗಮನ ಸೆಳೆದು ಅಭಿವೃದ್ಧಿಪರ ಚಿಂತನೆ ಮಾಡಬೇಕಾದದ್ದು ರಾಜಕಾರಣಿಗಳಲ್ಲಿರಬೇಕಾದ ಬಹುಮುಖ್ಯ ಗುಣ. ಆರಿಸಿ ಕಳುಹಿಸಿದ ಜನಸಮೂಹದ ಧ್ವನಿಯಾಗಿ ಅವರ ಬೇಕು ಬೇಡಿಕೆಗಳಿಗೆ ಸ್ಪಂದಿಸಿ ಪಡೆದ ಮತಕ್ಕೆ ಹಿತಾನುಭವ ಅನುಭವಿಸುವವರು ನಿಜವಾದ ರಾಜಕಾರಣಿ. ಈ ಸಾಲಿನಲ್ಲಿ ಇಂದು ನಮಗೆ ಕಾಣುವ ಕೆಲವೇ ಕೆಲವು ಅಪರೂಪದ ರಾಜಕಾರಣಿಗಳಲ್ಲಿ ಸಚಿವರಾದ ಎಚ್ ಕೆ ಪಾಟೀಲರು ಪ್ರಮುಖರು. ಶ್ರೀಯುತರು ಒಬ್ಬ ಉತ್ತಮ ಸಂಸದೀಯ ಪಟು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಈ ಕಾರಣದಿಂದ ಅವರ ರಾಜಕಾರಣದ ಆರಂಭದ ದಿನದಿಂದ ಈವರೆಗೆ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನಲ್ಲಿನ ಚರ್ಚೆ, ಮಂಡನೆ, ಭಾಷಣಗಳ ಮತ್ತು ವಿಚಾರ ವಿಮರ್ಶೆಗಳ ಹದಿನೈದು ಸಂಪುಟಗಳಲ್ಲಿ ಐದು ಸಂಪುಟಗಳು ಜನವರಿ ಹದಿಮೂರರಂದು ಬಿಡುಗಡೆಗೊಳ್ಳುತ್ತಿವೆ. ಕರ್ನಾಟಕ ಸುವರ್ಣ ಸಂಭ್ರಮದ ಈ ಸಂದರ್ಭದಲ್ಲಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಸುವರ್ಣ ಮಹೋತ್ಸವ ಭವನದಲ್ಲಿ ಬೆಳಗ್ಗೆ ಕಾರ್ಯಕ್ರಮ ನಡೆಯಲಿದೆ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಎಸ್ ಹೊರಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ವಿಧಾನಸಭಾ ಅಧ್ಯಕ್ಷರಾದ ಯುಟಿ ಖಾದರ್ ಫರೀದ್ ರವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ವಿಶ್ರಾಂತ ಸಭಾಪತಿಗಳಾದ doctor B L Shankar, V R Sudarshan, Veeranna Mattikatti ಹಾಗೂ ಕಾರ್ಮಿಕ ಇಲಾಖೆ ಸಚಿವ ಸಂತೋಷ್ ಲಾಡ್ ಆಗಮಿಸಲಿದ್ದಾರೆ. ಕಾನೂನು, ನ್ಯಾಯ, ಮಾನವ ಹಕ್ಕುಗಳು ಹಾಗೂ ಸಂಸದೀಯ ವ್ಯವಹಾರ ಮತ್ತು ಪ್ರವಾಸೋದ್ಯಮ ಇಲಾಖೆ ಸಚಿವ ಎಚ್ ಕೆ ಪಾಟೀಲ್ ಉಪಸ್ಥಿತರಿರುವರು. ವಿಶೇಷ ಆಹ್ವಾನಿತರಾಗಿ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಕೆ ವಿ ಗುಡ್ಸಿ ಹಾಗೂ ಕರ್ನಾಟಕ ಕೃಷಿ ವಿವಿಯ ಕುಲಪತಿ ಡಾಕ್ಟರ್ ಪಿ ಎಲ್ ಪಾಟೀಲ್ ಆಗಮಿಸಲಿದ್ದಾರೆ. ಪ್ರೊಫೆಸರ್ ತೇಜಸ್ವಿ ವಿ ಕಟ್ಟಿಮನಿ, ಕುಲಪತಿ, ಕೇಂದ್ರೀಯ ಬುಡಕಟ್ಟು ವಿವಿ, ಆಂಧ್ರಪ್ರದೇಶ. ಪತ್ರಿಕಾಗೋಷ್ಠಿಯಲ್ಲಿ ಕಾತ ಚಿಕ್ಕಣ್ಣ ಅಧ್ಯಕ್ಷರು, ಕರ್ನಾಟಕ ಸಂಶೋಧಕರ ಒಕ್ಕೂಟ, ನೂರ್ ಅಹಮದ್ ಅ ಮಕಾಂದಾರ್, ಡಾಕ್ಟರ್ ರೇವಯ್ಯ ಒಡೆಯರ್, ಸಂಪುಟಗಳ ಸಂಪಾದಕರು ಇನ್ನಿತರರು ಉಪಸ್ಥಿತರಿದ್ದರು.
ನಮಸ್ಕಾರ ಮಾಧ್ಯಮದ ಮಿತ್ರರಿಗೆ. ಮೊದಲನೆಯದಾಗಿ ಕರ್ನಾಟಕ ಸಂಶೋಧಕರ ಒಕ್ಕೂಟ ಒಬ್ಬ ಸಂಶೋಧಕರಿಗೆ ಒಂದು ಸಂಶೋಧನಾ ವಿಶ್ವವಿದ್ಯಾಲಯ ನಾಡೋಜ ಪದವಿಯನ್ನು ನೀಡಿರೋದಕ್ಕೆ ನೀಡಿರುವುದಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ನಾಡೋಜ ಎಂದರೆ ನಾಡಿಗೆ ಓಜ, ಓಜ ಅಂದರೆ ಉಪಾಧ್ಯಾಯ. ನಾಡಿಗೆ ಉಪಾಧ್ಯಾಯರಾಗಲಿಕ್ಕೆ ಯಾರು ಅರ್ಹರೋ ಅವರಿಗೆ ನಾಡೋಜ ಅಂತ ಪದವಿಯನ್ನು ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ, ಕನ್ನಡ ವಿಶ್ವವಿದ್ಯಾಲಯ ಕೊಡ್ತಾ ಬಂದಿದೆ. ಅಂತಹ ವಿಶ್ವವಿದ್ಯಾಲಯದಿಂದ ನಮ್ಮ ಹೆಮ್ಮೆಯ ತೇಜಸ್ವಿ ಕಟ್ಟಿಮನಿಯವರು ಎರಡು ಮೂರು ಭಾಷೆಗಳಲ್ಲಿ ಪ್ರಭುತ್ವವನ್ನು ಪಡ್ಕೊಂಡು ಸಂಶೋಧಕರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ನಮ್ಮ ಸಂಶೋಧಕರ ಒಕ್ಕೂಟದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿರ್ತಕ್ಕಂಥ ಕಟ್ಟಿಮನಿ ಸರ್ ಅವರಿಗೆ ಒಕ್ಕೂಟವು ಮತ್ತು ನಮ್ಮೆಲ್ಲ ಮಾಧ್ಯಮ ಮಿತ್ರರಿಂದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಅಭಿನಂದನೆಗಳು ಸರ್.
ಕರ್ನಾಟಕ ಸಂಶೋಧಕರ ಒಕ್ಕೂಟ ಎರಡು ಸಾವಿರದ ಒಂಬತ್ತರಲ್ಲಿ ಆರಂಭವಾಗಿದೆ. ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಅಭಿದಾನವನ್ನು ನೀಡಿತು. ಆ ನೀಡಿದ ಸಂದರ್ಭದಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ ನಾವು ಸ್ವಲ್ಪ ಹೋರಾಟವನ್ನು ಮಾಡ್ತಾ ಇದ್ವಿ, ಕರ್ನಾಟಕ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಬೇಕು ಅಂತ. ಆ ನೀಡಿದ ಸಂದರ್ಭದಲ್ಲಿ ನಮಗೆ ಇನ್ನೂ ಹೆಚ್ಚು ಬಲ ಬಂತು. ಬಂದ ನಂತರ ಶಾಸ್ತ್ರೀಯ ಭಾಷೆಗೆ ಇನ್ನೂ ಹೆಚ್ಚಿನ ಕೊಡುಗೆ ಕೊಡಬೇಕು, ಯಾಕಂದ್ರೆ ತಮಿಳು ಮಾತ್ರ ಆಗ ಇತ್ತು, ಕನ್ನಡಕ್ಕೆ ಯಾವುದೇ ಸ್ಥಾನಮಾನ ಇರಲಿಲ್ಲ. ಇನ್ನೂ ಹೆಚ್ಚು ಸ್ಥಾನಮಾನ ಬರಬೇಕು, ಕೇಂದ್ರದಿಂದ ಹೆಚ್ಚು ಅನುದಾನ ತಗೋಬೇಕು ಅಂತ ಹೇಳ್ತಾ ಕನ್ನಡ ಸಂಸ್ಕೃತಿ ಇಲಾಖೆ ಜೊತೆಗೆ, ಕರ್ನಾಟಕ ಪುಸ್ತಕ ಪ್ರಾಧಿಕಾರದ ಜೊತೆಗೆ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಜೊತೆಗೆ ನಾವು ಕೆಲಸವನ್ನು ಮಾಡ್ಕೊಳ್ತಾ ನಿರಂತರವಾಗಿ ಶಾಸ್ತ್ರೀಯ ಭಾಷೆಗೆ ಮತ್ತು ಕನ್ನಡ ಭಾಷೆಗೆ ಸಾಹಿತ್ಯಕ್ಕೆ ಒಂದು ವಿಚಾರ ಸಂಕಿರಣಗಳನ್ನು, ಪುಸ್ತಕ ಪ್ರಕಟಣೆಗಳನ್ನು ಮಾಡ್ತಾ ಬಂದಿದ್ದೇವೆ. ನಮ್ಮ ಧ್ಯೇಯೋದ್ದೇಶಗಳಲ್ಲಿ ಬರೀ ಸಾಹಿತ್ಯ ಭಾಷೆ ಅಲ್ಲ, ಸಾಹಿತ್ಯ ಭಾಷೆಗೆ ಪ್ರಾಚೀನ ಅಲ್ಲದೆ ಇತ್ತೀಚಿನ ಅರ್ವಾಚೀನ ಕೊಡುಗೆ ಏನಿದೆ ಅನ್ನೋದನ್ನು ಅನುಲಕ್ಷಿಸಿ ನಮ್ಮ ಭಾಷೆಗೆ ಸಾಹಿತ್ಯಕ್ಕೆ ಶಾಸನಗಳನ್ನು, ಮೂಲ ಕೃತಿಗಳನ್ನು ಮಾತ್ರ ನಾವು ಪರಿಗಣಿಸ್ತಾ ಇದ್ವಿ. ಯಾವುದೇ ಒಂದು ಆಧಾರ ಬೇಕಂದ್ರೆ ಕರ್ನಾಟಕ ಏಕೆ ಕನ್ನಡಕ್ಕೆ ಬೇಕಾದ್ರೆ ಏನೋ ಒಂದು ಶಾಸನವನ್ನು ಅಥವಾ ಒಂದು ಮಾಧ್ಯಮದ ಪ್ರಕಟಣೆಯನ್ನು ಅಥವಾ ಇನ್ನೊಂದು ಹುಡುಕ್ತಾ ಇದ್ರು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಏನಾದರೂ ಒಂದು ಬೇಕಾದ್ರೆ ಕಾವೇರಿಗೆ ಒಂದು ಕೊಡುಗೆ ಅಥವಾ ಕಾವೇರಿ ಕಾವೇರಿ ಕುರಿತಾಗಿ ಏನು ಚರ್ಚೆ ಆಗಿದೆ ಅಂತಂದ್ರೆ ಶಾಸನಕ್ಕೆ ಹೋಗಿ ಬರೋದಿಲ್ಲ, ಕೃತಿಗೆ ಹೋಗಿ ಬರ್ತಾ ಇಲ್ಲ, ನಮ್ಮ ಸದನದ ಭಾಷಣಗಳಿಗೆ ಹೋಗಬೇಕಾಗಿದೆ. ಸದನದಲ್ಲಿ ಕಾವೇರಿ ಕುರಿತಾಗಿ ಬೆಳಗಾವಿ ಮತ್ತು ಕಾಸರಗೋಡಿನ ಗಡಿ ಭಾಗದ ವಿಚಾರವಾಗಿ ಏನು ಚರ್ಚೆ ಆಗಿದೆ, ಇತ್ತೀಚೆಗೆ ಏನು ಚರ್ಚೆ ಆಗಿದೆ ಅಂತ ನಾವು ಸಂಶೋಧನೆ ಮಾಡಬೇಕಾದಾಗ ನಾವು ಸದನದ ಭಾಷಣಗಳಿಗೆ ಹೋಗಬೇಕಾಗಿದೆ. ಅಂತಹ ಭಾಷಣಗಳನ್ನು ನಾವು ಹೆಕ್ಕಿ ಹೆಕ್ಕಿ ತೆಗಿತಾ ತೆಗಿತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಎಂ ಪಿ ಪ್ರಕಾಶ್ ಅವರದು, ಕೆ ಟಿ ಶ್ರೀಕಂಠೇಗೌಡರದು, ಕೆ ಎಚ್ ಶ್ರೀನಿವಾಸ್ ಅವರದು, ಕೆ ಎಚ್ ಪಾಟೀಲ್ ಅವರದು ಇಂತಹ ಮಹತ್ತರ ಸಂಸದೀಯ ಪಟುಗಳನ್ನು ಕೆಲಸ ಮಾಡಿದ್ದಾರೆ. ಅಂಥವರ ಭಾಷಣಗಳನ್ನು ಪ್ರಕಟಿಸಿ ನಾವು ನಾ ಓದುಗರಿಗೆ ಮತ್ತು ಸಂಶೋಧಕರಿಗೆ ನೀಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ಮಹತ್ತರವಾದ ಕೊಡುಗೆ ಸಂದಿರುವುದು ಕ ಈ ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಬಹುಮುಖ್ಯವಾಗಿ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿ ಬರ್ತಕ್ಕಂತಹ ಎಚ್ ಕೆ ಪಾಟೀಲ್ ಒಬ್ಬರು, ನಂತರ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗ್ತಕ್ಕಂತಹ ಬಸವರಾಜ್ ಹೊರಟ್ಟಿ ಸರ್ ಅವರು, ಇಬ್ಬರ ಕ್ಷೇತ್ರ ಕೊಡುಗೆ ಮಹತ್ತರವಾಗಿದೆ. ನಾವು ಎಚ್ ಕೆ ಪಾಟೀಲ್ ಅವರನ್ನು ಅವರ ಓದುಗಳನ್ನು, ಅವರ ಭಾಷಣಗಳನ್ನು ಹುಡುಕಿಕೊಂಡು ನೋಡಿದಾಗ ಬೃಹತ್ ಗಾತ್ರದ ಭಾಷಣಗಳು ನಮಗೆ ದೊರಕಿದವು. ಆ ಭಾಷಣಗಳ ಒಟ್ಟು ಸಂಕಲಿಸಿದಾಗ ಹದಿನೈದು ಸಂಪುಟಗಳು ಅಷ್ಟು ಪ್ರಕಟಣೆಗೆ ಯೋಗ್ಯವಾಗಿವೆ. ಅದರಲ್ಲಿ ರಾಜ್ಯಪಾಲರ ಭಾಷಣ ಬೇರೆ, ಆಯವ್ಯಯ ಕುರಿತು ಭಾಷಣ ಬೇರೆ, ಸಾರ್ವಜನಿಕ ಮಹತ್ವದ ವಿಷಯಗಳ ಕುರಿತಾಗಿ ಬೇರೆ, ಶೂನ್ಯ ವೇಳೆಯಲ್ಲಿ ಎತ್ತಿದ ಪ್ರಶ್ನೆಗಳು, ಪ್ರಶ್ನೋತ್ತರ, ಗಮನ ಸೆಳೆಯುವ ಸೂಚನೆ, ಹೀಗೆ ವಿವಿಧ ವಿವಿಧ ವಿಭಾಗದಲ್ಲಿ ಇವರ ಭಾಷಣಗಳು ಸಮಗ್ರವಾಗಿ ದೊರಕಿವೆ. ಅವುಗಳನ್ನು ಸಂಕಲಿಸಿ ಈಗ ಐದು ಸಂಪುಟಗಳನ್ನು ಮಾತ್ರ ನಾವು ದಿನಾಂಕ ಹದಿಮೂರನೇ ತಾರೀಕು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ನಾವು ತಮಗೆಲ್ಲರಿಗೂ ಹೇಳ್ತಾ ಮತ್ತು ಅನೇಕ ಗಣ್ಯರನ್ನು ಕೂಡ ಆಹ್ವಾನಿಸಿದ್ದೇವೆ.
ಈ ಕೆಲಸ ನಡೀತಾ ಇದೆ. ಸಂಶೋಧಕರ ಒಕ್ಕೂಟ ಇದೊಂದು ಮಹತ್ತರವಾದ ಕೆಲಸವನ್ನು ಮಾಡ್ತಾ ಬಂದಿರೋದ್ರಿಂದ ಇದು ಒಂದು ನಮ್ಮ ಆಧುನಿಕ ಆಕರಗಳನ್ನು ಸಂಗ್ರಹಿಸುವ ಒಂದು ಕೆಲಸವನ್ನ ಒಕ್ಕೂಟ ಮಾಡಿ ಪ್ರಕಟಣೆ ಮಾಡಿ ಇದು ಮುಂದಿನ ದಿನಗಳಲ್ಲಿ ಸಂಶೋಧಕರಿಗೆ, ಆಸಕ್ತರಿಗೆ, ಅಧ್ಯಯನಕಾರರಿಗೆ ಒಂದು ಆಕರವಾಗಿ ರೂಪುಗೊಳ್ಳಿ ಎನ್ನುವ ಕಾರಣಕ್ಕಾಗಿ ಒಂದು ಸಂಗ್ರಹ ರೂಪದಲ್ಲಿ ಕೊಟ್ಟಿದ್ದೇವೆ. ಅವುಗಳ ವಿಶ್ಲೇಷಣೆ, ಅವುಗಳ ಚರ್ಚೆ ಇನ್ನು ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ. ಹಾಗಾಗಿ ಇದು ಒಂದು ಇಡಿಯಾಗಿ ಈಗ ಏನೋ ಕವಿರಾಜ ಮಾರ್ಗ ಒಂದು ಕೃತಿ ಸಿಕ್ತು ಅಂದ್ರೆ ಆ ಕೃತಿ ಕುರಿತಾಗಿ ಅನೇಕ ವಿಶ್ಲೇಷಣೆಗಳು ಬರ್ತವೆ. ಹಲ್ಮಿಡಿ ಶಾಸನ ಸಿಕ್ಕಿದೆ ಅಂದ್ರೆ ಆ ಕುರಿತಾಗಿ ಅನೇಕ ವಿಶ್ಲೇಷಣೆಗಳು ದೊರಕ್ತವೆ. ಈ ನಿಟ್ಟಿನಲ್ಲಿ ಈ ಭಾಷೆಗಳ ಕುರಿತಾಗಿ ಇನ್ನೂ ಚರ್ಚೆ ಆಗಲಿ, ಅವುಗಳು ನಮ್ಮ ಓದುಗರಿಗೆ, ಮುಂದಿನ ಪೀಳಿಗೆಗೆ ತಲುಪಲಿ ಎನ್ನುವ ಸದಾಶಯದಿಂದ ಇವನ್ನು ಪ್ರಕಟಿಸಿದ್ದೇವೆ. ಇನ್ನು ಈ ಕುರಿತಾಗಿ ಮೊನ್ನೆ ನಮ್ಮ ಒಕ್ಕೂಟದ ಸಂಚಾಲನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ತೇಜಸ್ವಿ ಕಟ್ಟಿಮನಿ ಸರ್ ಅವರು ಕೂಡ ಈ ಕುರಿತಾಗಿ ಮಾತಾಡ್ತಿದ್ದಾರೆ. ಮಾತನಾಡಿದ ನಂತರ ತಮಗೇನು ಪ್ರಶ್ನೆಗಳು ತೋಚುತ್ತವೆ ಅವುಗಳನ್ನ ಕೇಳ್ರಿ, ಆ ಕುರಿತಾಗಿ ನಾವು ಚರ್ಚೆ ಮಾಡೋಣ ಅಂತ ಹೇಳ್ತಾ ನನಗೆ ಎರಡು ಮಾತು ಮಾಡಲಿಕ್ಕೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆ ಅವಕಾಶ ನೀಡಿರ್ತಕ್ಕಂಥ ನಮ್ಮ ಅಧ್ಯಕ್ಷರಿಗೆ ವಂದನೆ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ.
Thank you. ಎಲ್ಲರಿಗೂ ನಮಸ್ಕಾರ. ಆಧುನಿಕ ವಿದ್ಯಮಾನಗಳ ಸಂದರ್ಭದಲ್ಲಿ ರಾಜಕಾರಣಿಗಳು ರಾಜಕಾರಣ, ಅಸೆಂಬ್ಲಿ, ಲೋಕಸಭೆ ಡಿಬೇಟ್ಸು, ವಿಧಾನ ಪರಿಷತ್ತಿನ ಡಿಬೇಟ್ಸ್ ಇವೆಲ್ಲವೂ ನಮ್ಮ ಚಾಲ್ತಿ ಇತಿಹಾಸದ ಒಂದು ಭಾಗ. ಮುಂದೆ ಬರುವ ಪೀಳಿಗೆ ತಮ್ಮ ಇತಿಹಾಸವನ್ನು ಅವಲೋಕನ ಮಾಡ್ತಾರೆ. ಈ ಹೊರಟ್ಟಿ ಸಾಹೇಬ್ರು ಹೆಂಗೆ ಮಾತಾಡಿದರು, ಎಚ್ ಕೆ ಪಾಟೀಲ್ರು ಹೆಂಗೆ ಮಾತಾಡಿದರು, ಅಥವಾ ಗೋಪಾಲಗೌಡರು ಹೇಗೆ ಮಾತಾಡಿದ್ರು. ಇವು ಈಗ ನಮ್ಮ ಪೀಳಿಗೆಯವರು ಗೋಪಾಲಗೌಡರನ್ನ ಓದ್ತೀವಿ, ದೇವರಾಜ ಅರಸರನ್ನ ಓದ್ತೀವಿ, ಕೆ ಶ್ರೀನಿವಾಸರ ಬಗ್ಗೆ ಮಾತಾಡಿದರು, ಎಂ ಪಿ ಪ್ರಕಾಶ್ ಅವರು ಈ ಯಾವ ಥರನಾಗಿ ಸಾರ್ವಜನಿಕ ಸವಾಲುಗಳಿಗೆ ತಮ್ಮ ಪ್ರತಿಕ್ರಿಯೆಗಳನ್ನು ಕೊಡ್ತಿದ್ರು. ಅದರ ಮೂಲಕ ಇವತ್ತಿನ ಇತಿ ವರ್ತಮಾನದ ಇತಿಹಾಸ, ಭವಿಷ್ಯದ ಇತಿಹಾಸವನ್ನು ಯುವ ಪೀಳಿಗೆ ರೂಪಿ ರೂಪಿಸಿಕೊಳ್ಳುತ್ತೆ. ಈ ಪಾರ್ಲಿಮೆಂಟೇರಿಯನ್ಸ್ ಯಾವಾಗಲೂ ಬಹಳ ಸಂವೇದನಾತ್ಮಕವಾಗಿ, ಸಂವೇದನಶೀಲರಾಗಿ ಪ್ರತಿಕ್ರಿಯೆಗಳನ್ನು ನೀಡ್ತಾರ, ಅಧ್ಯಯನ ಮಾಡ್ತಾರ, ಅಭ್ಯಾಸ ಮಾಡ್ತಾರ. ಅವರ ಒಳನೋಟಗಳ ಮೂಲಕ ಅವರು ಅವತ್ತಿನ ಸವಾಲುಗಳಿಗೆ ಪ್ರತಿಕ್ರಿಯಿಸ್ತಾ ಆ ಸವಾಲುಗಳನ್ನು ಹೇಗೆ ಪರಿಹರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೂ ವಿರೋಧ ಪಕ್ಷದ ನಾಯಕರಾಗಿ ಹೇಗೆ ಎಚ್ ಕೆ ಪಾಟೀಲ್ ವಿರೋಧ ಪಕ್ಷ ನಾಯಕರಾಗಿ ಸರ್ಕಾರದ ಭಾಗವಾಗಿ ಪ್ರತಿಕ್ರಿಯೆ ಮಾಡಿದರು, ಅವು ಅವುಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಿದರು. ನೀರಾವರಿ ಆಗಲಿ, ಮಹದಾಯಿ ಸಮಸ್ಯೆ ಆಗಲಿ, ಭಾಷಾ ಸಮಸ್ಯೆ ಆಗಲಿ, ನಾಡನ್ನು ಕಟ್ಟುವ ಕೆಲಸವನ್ನು ಹೇಗೆ ಮಾಡಬೇಕು, ರಾಜ್ಯಪಾಲರಕ್ಕೆ ರಾಜ್ಯಪಾಲರ ಭಾಷಣಕ್ಕೆ ಪ್ರತಿಕ್ರಿಯೆಯಾಗಿ ಅವ್ರು ಮಾತನಾಡಿದ ಮಾತುಗಳನ್ನು ಕೇಳ್ತಾ ನಮಗೇನು ಅನ್ಸುತ್ತಂದ್ರೆ, ಈ ಈ ಒಬ್ಬ ವ್ಯಕ್ತಿ ಸದಾ ತಮ್ಮ ಅಧ್ಯಯನಶೀಲರಾಗಿ, ಕೇವಲ ಅಧ್ಯಯನಶೀಲರಾಗಿ, ಅವರಿಗೆ ಉದಾಹರಣೆಗೆ ಯಾವುದೋ ಒಂದು ಸಮಸ್ಯೆ ಗೊತ್ತಾಯ್ತು, ಅವರಲ್ಲಿ ಆ ಎಕ್ಸ್ಪರ್ಟೈಸ್ ಇಲ್ಲ ಅಂದ್ರೆ, ಉದಾಹರಣೆಗೆ ಈ ಬುಡಕಟ್ಟು ಜನರ ಬಗ್ಗೆ ಯಾವಾಗಲೂ ನನ್ನ ಸಂಪರ್ಕದಲ್ಲಿ ಅವ್ರು ಇರ್ತಾರೆ. ಪ್ರೊಫೆಸರ್ ಇದು ಹೇಗೆ, ಈಗ ಕಾನೂನು ಮಂತ್ರಿಗಳಾಗಿ ಅವರು ಪ್ರಶ್ನೆ ಕೇಳಿದ್ರು, ನಾವು ಈ ಬುಡಕಟ್ಟು ಕಸ್ಟಮರಿ ಲಾಸ್ ಏನದವಲ್ಲ ಅದರ ಸ್ಟೇಟಸ್ ಏನು ಅಂತ ಒಂದ್ಸಲ ಕೇಳಿದ್ರು. ನಾ ಹೇಳಿದೆ, ಸರ್ ಒಂದು ಗಂಟೆ ಬೇಕು ನನಗೆ ಇದು ನಿಮ್ಗೆ ಹೇಳಿ. ಅವರು ಒಂದ್ಸಲ ಎಲ್ಲರನ್ನೂ ಕೂಡಿಸಿ ಅದ್ರ ಬಗ್ಗೆ ನನ್ನ ಜೊತೆ ಚರ್ಚೆ ಮಾಡ್ಕೊಟ್ರು. ಈಗ ಕರ್ನಾಟಕ ಕಾನೂನುಗಳೇ ಅದ್ರ ಬಗ್ಗೆ ಕಸ್ಟಮರಿ ಲಾಸ್ ಬಗ್ಗೆ ಅವ್ರಿಗೆ ಒಂದು ಕಾನೂನುಗಳನ್ನು ಮಾಡ್ತಾರೆ. ಈ ತರನಾದ ಒಂದು ವಿಶೇಷ ಒಂದು ಏನು ಸಂವೇದನಾಶೀಲತೆಯನ್ನ ಇವರು ಒಡ ಒಡಗೂಡಿಸಿಕೊಂಡಿದ್ದಾರೆ. ಒಂದು ಸ್ವ ಅಧ್ಯಯನ, ಎರಡನೇದು ಆ ವಿಷಯದಲ್ಲಿ ಏನು ಗಹನವಾದ ಇಡೀ ಜೀವನವನ್ನು ಅಧ್ಯಯನ ಮಾಡಿದವರು. ಉದಾಹರಣೆಗೆ ವೆಂಕಟಾಚಲ ಶಾಸ್ತ್ರಿಗಳು, ಅವರು ಕನ್ನಡ ಭಾಷೆ, ಶಾಸ್ತ್ರೀಯ ಕನ್ನಡ, ಕನ್ನಡದ ಶಕ್ತಿಯ ಸಾಧ್ಯತೆಗಳ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ, ಸುದೀರ್ಘ ಅಧ್ಯಯನ ಮಾಡಿದವರು. ಅವರ ಸಂಪರ್ಕದಲ್ಲಿ ಎಚ್ ಕೆ ಪಾಟೀಲ್ ಎಚ್ ಕೆ ಪಾಟೀಲ್ ಅವರು ಅದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಪ್ರಚಲಿತ ಇತಿಹಾಸವನ್ನ ನಾವು ಸಮಗ್ರ ದೃಷ್ಟಿಯಲ್ಲಿ ಸಂಗ್ರಹಿಸಿ ಹೊಸ ಪೀಳಿಗೆಗೆ ಅದನ್ನು ಕೊಡಬೇಕು. ಹೊಸ ಪೀಳಿಗೆ, ಇದು ಒಂದು ರಿಲೇ ಓಟ. ಹೊಸ ಪೀಳಿಗೆ ಇವರ ಈ ಈ ಹಳೆ ಪೀಳಿಗೆಯ ಆ ಒಬ್ಬ ಹಿರಿಯ ಪೀಳಿಗೆಯ ಏನು ಸಿದ್ಧಾಂತಗಳದವು ತಮ್ಮ ಕಾಲಕ್ಕೆ ತಕ್ಕಂಗೆ ಇದನ್ನು ಬದಲಾವಣೆ ಮಾಡ್ಕೋತಾ ಈಗ ಅಪ್ಗ್ರೇಡೇಷನ್, ಅಡಾಪ್ಟಬಿಲಿಟಿ ಅಂತ ಏನ್ ನಾವೇನು ಹೇಳ್ತೀವಲ್ಲ ಅದು ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ. ಆಮೇಲೆ ನಮ್ಮಂಥವರ ಈ ಶಿಕ್ಷಣಕ ಶೈಕ್ಷಣಿಕ ವಲಯದಲ್ಲಿರುವ ಅವರ ಸಂಬಂಧ ಎಚ್ ಕೆ ಪಾಟೀಲ್ ಜೊತೆಗೆ ಹೆಂಗಂದ್ರ, ಅವರು ಸೆನೆಟ್ ಎಲೆಕ್ಷನ್ಗೆ ಇಲ್ಲಿಂದ ನಿಂತವ್ರು, ಸಿಂಡಿಕೇಟ್ ಎಲೆಕ್ಷನ್ಗೆ ಇಲ್ಲಿಂದ ನಿಂತವ್ರು, ವಿಧಾನ ಪರಿಷತ್ತಿಗೆ ಇಲ್ಲಿಂದ ನಿಂತವರು. ಅವರು ಸೆನೆಟ್ ಸದಸ್ಯರಾಗಿ ನಮ್ಮತ್ತ, ನಾನು ಅವಾಗ ವಿದ್ಯಾರ್ಥಿ ನಾಯಕನಾಗಿದ್ದೆ, ನಮ್ಮ ಜೊತೆ ಸಂಪರ್ಕ, ಮುಂದೆ ಶಿಕ್ಷಕನಾದೆ. ಸದಾ ಅವರ ಈ ಒಂದು ಒಳನೋಟಗಳ ಒಂದು ಲಾಭ ಶಿಕ್ಷಣ ವಲಯಕ್ಕೆ ಸದಾ ಸಿಗ್ತಾ ಬಂದಿದೆ. ವಿಧಾನ ವಿಧಾನ ಪರಿಷತ್ತಿನ ಸದಸ್ಯರಾಗಿ ವಿದ್ವತ್ಪೂರ್ಣವಾಗಿ ಅವರು ಉತ್ತರ ಕರ್ನಾಟಕದ ಆ ಏನು ಚಾಲೆಂಜಸ್ ಅಂಡ್ ಏನೋ ಪಾಸಿಬಿಲಿಟೀಸ್ ಬಗ್ಗೆ ಏನವರು ಮಾತಾಡ್ತಾ ಬಂದರು. ಏನೇನು ಚಾಲೆಂಜಸ್ ಅದಾವು, ಏನೇನು ಸಮಸ್ಯೆಗಳದಾವು, ಆಮೇಲೆ ಉತ್ತರ ಕರ್ನಾಟಕದ ಶಕ್ತಿ ಏನಿದೆ, ಇಲ್ಲಿಯ ಜನಶಕ್ತಿ, ಇಲ್ಲಿಯ ಪಾಪ್ಯುಲೇಷನ್ ಶಕ್ತಿ ಏನಿದೆ, ಇದ್ರ ಬಗ್ಗೆ ಅವರು ಮಾತಾಡ್ತಾ ಬಂದಾರೆ. ನಿಮ್ಗೆ ತಮಗೂ ಒಂದು ತಮಗೆಲ್ಲ ಗೊತ್ತಿದೆ, ಈ ನವಲ್ಗುಂದ್ ನರಗುಂದ್ ತಾಲೂಕಿನಲ್ಲಿ ಒಂದು ಕಾಲಕ್ಕ ಹತ್ತಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಿದ್ರು. ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಒಂದ್ಸಲ ಹೇಳಿದ್ರು, ಕಟ್ಟಿಮನಿಯವರ ಬರ್ರಿ ಅಲ್ಲಿ ಹೋಗಿ ಬರೋಣ, ಒಂದು ಕೆಲಸ ಐತಿ. ನಾ ಹೋದೆ. ಅವರು ಅಲ್ಲಿ ಹತ್ತಿ ಬೆಳೆಗಾರದ ಒಂದು ಸಭೆ, ಎಲ್ಲ ರೈತರು ಅವ್ರು ಕೂಡಿ ಏನ್ ಹೇಳ್ತಾರಂದ್ರ, ಮಾತಾಡ್ತಾ ಇದ್ರಂದ್ರ ಅವರು ಮೀಟಿಂಗ್ ಏನಂದ್ರ, ನೀವು ಹತ್ತಿ ಕಟ್ಟಿಗೆ ಸುಡಬ್ಯಾಡ್ರಿ, ಹತ್ತಿ ಕಟ್ಟಿಗೆಯಿಂದ ಪ್ಲೈವುಡ್ ಹೆಂಗ್ ಮಾಡ್ಬೇಕು ಅಂತ ನಾವು ವಿಚಾರ ಮಾಡೋಣ.
ಈ ತರನಾದ ಔಟ್ ಆಫ್ ಬಾಕ್ಸ್ ಅಂದ್ರೆ ಒಬ್ಬ ಇನೋವೇಟರ್, ಸಂಶೋಧಕ ಏನು ಯಾವ ತೆರನಾಗಿ ವಿಚಾರ ಮಾಡ್ತಾರಲ್ಲ, ಮೊದಲು ಕನಸು ಕಾಣೋದು, ಆ ಕನಸನ್ನ ನನಸು ಹೆಂಗ ಮಾಡಬೇಕು ಅನ್ನುವ ಆ, ಶೈಲಿಯೊಳಗ ಏನದು, ಇದು ಒಂದ್ ರೀತಿಯ ದೊಡ್ಡ ಕನಸುಗಾರ ಅವರು. ಆ ಕುರಿತು ಈ ಐದು ಪುಸ್ತಕಗಳನ್ನ ಆ, ನಾವೀಗ ಮ್, ತಂದಿದ್ದೀವಿ, ಅದರ ಪ್ರಕಟಣೆ ಇದೆ. ಆ ಆ ಕಾರಣಕ್ಕೆ ತಮ್ಮನ್ನೆಲ್ಲ ನಾನು ಈ ವಿಷಯ ಕುರಿತಂತೆ ಆ, ಸ್ವಾಗತಿಸ್ತೇನೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.